ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇನ್ನು ಬೆಳಿಗ್ಗೆ ನಾನು ತಿಂಡಿ ಇಡ್ಲಿ ಮಾಡಿ ಹಾಗೂ ಆಲೂಗೆಡ್ಡೆ ಸಾಗು ಕೂಡ ಮಾಡಿದ್ದೆ. ಏನಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನೀರೆಲ್ಲ ಕುಡಿದಿರ್ತೀವಿ, ತಿಂಡಿಗಿಂತ ಹಿಂದೆ ಟೀ ಕುಡಿಯೋದು ಬೇಡ ಅಂದ್ಕೊತೀನಿ. ಬಟ್ ಏನಾಗುತ್ತೆ ಅಂದರೆ ಹಸ್ಬೆಂಡ್ ಮಾಡಿಕೊಡು ಅಂದ ತಕ್ಷಣ ನಿಜವಾಗ್ಲೂ ಅವಾಯ್ಡ್ ಮಾಡೋಕ್ಕೆ ಆಗಲ್ಲ. ಆ ಟೀ ಮಾಡೋ ಟೈಮಲ್ಲೇ ಆ ಸ್ಮೆಲ್ಲಿಗೆ ಕುಡಿಬೇಕು ಅನಿಸುತ್ತೆ. ಬಟ್ ಇದು ಬೇಡ ಬಿಟ್ಟೆ, ಯಾಕಂದರೆ ಬೆಳಗ್ಗೆ ಹೊತ್ತೆದ್ದು ನಾವು ತಿಂಡಿ ತಿಂದಮೇಲೆ ಟೀ ಕುಡಿಬೇಕು. ಈ ಚಳಿಗಾಲದಲ್ಲಂತೂ ನಿಜವಾಗ್ಲೂ ಆ ಥರ ರೊಟೀನ್ ಮಾಡ್ಕೊಂಬರೋಕ್ಕೆ ಆಗಲ್ಲ, ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಬಟ್ ಮುಂದೆ ಮುಂದೆ ನೋಡೋಣ, ಆದಷ್ಟು ಬೆಳಗ್ಗೆ ಹೊತ್ತು ಟೀ ಕುಡಿಯೋದು ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಂತರ ತಿಂಡಿ ಇನ್ನೇನು ಆಯಿತು, ಇಡ್ಲಿ ಮಾಡಿದ್ದೆ. ಚಳಿಗಾಲಕ್ಕೆ ಏನಂದರೆ ಈ ಹಾಟ್ ಬಾಕ್ಸ್ ಹಾಕಿಟ್ರೂ ಬೇಗನೆ ತಣ್ಣಾಗುತ್ತೆ, ಒನ್ ಅವರ್ ಇರೋದು ಹೆಚ್ಚೆಚ್ಚೆ ಆ ಥರ ಇರುತ್ತೆ. ಏನಾಗುತ್ತೆ ಅಂದರೆ ಈ ನೈಟ್ ಹೊತ್ತೆಲ್ಲ ಸಂಪಳ ಎಲ್ಲ ರುಬ್ಬಿಟ್ಟಿರ್ತೀವಲ್ಲ, ಒಂದೊಂದು ಟೈಮ್ ಅದು ಉಕ್ಕೆ ಬರೋದಿಲ್ಲ, ಹಾಗೆ ಎದ್ಬಿಡುತ್ತೆ. ಅಂದರೆ ಈ ಬೇಸಿಗೆಗಾಲದಲ್ಲಿ ಬಿಸಿಲಿರುತ್ತಲ್ಲ, ಆ ಬಿಸಿಗೆ ಚೆನ್ನಾಗಿ ಬರುತ್ತೆ. ಇಡ್ಲಿ ಜೊತೆ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೆ. ಏನಂದರೆ ಬಾಕ್ಸ್ ತಗೊಂಡೋಗೋಕ್ಕೆಲ್ಲ ಮಧ್ಯಾಹ್ನ ಚೆನ್ನಾಗಿರಲ್ವಲ್ಲ, ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ನಾನು ಸಾಗುನೇ ಮಾಡಿದ್ದೆ. ಇನ್ನು ಬಾಕ್ಸ್ಗೆಲ್ಲ ಮಗನಿಗೆ ರೆಡಿ ಮಾಡಿ ಇಟ್ಟಾಯಿತು, ಹಸ್ಬೆಂಡ್ಗೂ ಅಷ್ಟೇ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಮಕ್ಕಳು ಕೂಡ ಸ್ನಾನ ಎಲ್ಲ ಆಯಿತು ಬೆಳಗ್ಗೆನೆ. ಇಬ್ಬರು ನೋಡಿ ಜೊತೆಲೇ ಕೂತ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ಹಾಗೆ ಇಬ್ಬರದ್ದೇನೋ ಡೀಪ್ ಡಿಸ್ಕಷನ್ನು, ಅಂದರೆ ಮೊನ್ನೆ ತಗೊಬಂದಿದ್ದು ಬುಕ್ಸ್ ಇತ್ತಲ್ಲ ಅನಿಮಲ್ಸ್ದೆಲ್ಲ, ಅದು ಬಂದಾಗಲಿಂದ ಪಾಪು ಬಿಡೋದೇ ಎಲ್ಲ ಇಟ್ಕೊಂಡು ಅವ್ರ ಅಣ್ಣಂಗೆ ಅದು ಇದು ಹೇಳ್ಕೊಂಡು ಕೂತ್ಕೊಂಡಿತ್ತು.
ಕೆಲಸಗಳೆಲ್ಲ ಮುಗ್ದು ಇನ್ನು ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡಬೇಕಿತ್ತು. ಏನಂದರೆ ಅರ್ಧಕ್ಕರ್ಧ ದಿನ ಎಲ್ಲ ನಾವೇನು ಮಾಡ್ತೀವಿ, ಅಡುಗೆ ಮನೆಯಲ್ಲೇ ಕಳಿತೀವಿ. ಅಡ್ಗೆ ತಿಂಡಿ ಮಾಡು, ಮಧ್ಯಾಹ್ನದ ಊಟ ಮಾಡು, ನೈಟ್ ಹೊತ್ತು ಊಟ ಮಾಡು, ಬರೀ ಈ ಕೆಲಸನೇ ಆಗಿಬಿಡುತ್ತೆ. ಅದು ಮಾಡಿದಲ್ದಲೆ ಅದು ಇದು ಕ್ಲೀನ್ ಮಾಡೋದು, ತೊಳೆಯೋದು, ಬರೀ ಇದೇ ಕೆಲಸ ಆಗಿಬಿಡುತ್ತೆ ನಂದು. ಏನಂದರೆ ಸ್ವಲ್ಪ ತರಕಾರಿಗಳೆಲ್ಲ ಮಿಕ್ಕಿದ್ವು. ಏನಂದರೆ ಎಲ್ಲ ಮಿಕ್ಸಪ್ ತರಕಾರಿಗಳು ಸ್ವಲ್ಪ ಸ್ವಲ್ಪನೇ ಇದ್ವು. ಏನು ಮಾಡ್ಬೇಕಂತಲೇ ಯೋಚನೆ ಮಾಡೋ ಟೈಮಲ್ಲಿ ಇದ್ಕಿದಂಗೆ ಸರಿ ಹೇಗಿದ್ರು ಇನ್ನು ಮತ್ತೆ ಸಂಡೆ ಕಳೆದ್ರೆ ಒಂದಿನ ಗ್ಯಾಪ್ ಆಗಿಬಿಡುತ್ತೆ. ಆಮೇಲೆ ಈ ತರಕಾರಿಗಳೆಲ್ಲ ಸುಮ್ಮನೆ ವೇಸ್ಟ್ ಆಗಿಬಿಡ್ತಾವೆ ಆಮೇಲೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಯಾವುದು ವೇಸ್ಟ್ ಆಗೋದು ಬೇಡ, ಇದೆಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆದಮೇಲೆ ಮಿಕ್ಕಿದ ತರಕಾರಿ ತಗೊಬರೋಣ ಅಂದ್ಕೊಂಡು ಏನೇನಿದ್ವು ಎಲ್ಲ ಒಂದೊಂದೇ ಡಿಶ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ತರಕಾರಿ ಸಾಂಬಾರು, ಸ್ವಲ್ಪ ಕೋಸಂಬರಿ ಹಾಗೂ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ. ಬಟಾಣಿ ಬೇರೆ ಮಿಕ್ಕಿತ್ತಲ್ವ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ತರಕಾರಿ ಸಾಂಬಾರಿಗೆ ನಾನು ಬೀನ್ಸು ಮೂಲಂಗಿ ಹಾಕಿ ಮಾಡ್ತಾಯಿದ್ದೀನಿ. ಮೂಲಂಗಿ ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಸರಿ ಸ್ವಲ್ಪ ಕೋಸಂಬರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ, ಮೂಲಂಗಿ ಅಂದರೆ ಹೆಸರು ಬೇಳೆ ಹಾಕ್ತಲ್ಲ ಹಾಗೆ ಮಾಡೋಣ ಅಂತ ಅದು ಕೂಡ ಎತ್ಕೊಂಡಿದ್ದೆ. ಇನ್ನು ಆಲೂಗೆಡ್ಡೆ ಪಲ್ಯಕ್ಕೆ ಸಿಂಪಲ್ಲಾಗಿ ಜಸ್ಟ್ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಪೌಡರ್ ಉದುರಿಸ್ಬಿಟ್ಟು ಮಾಡೋದು. ಇನ್ನೊಂದು ಮೂರು ಆಲೂಗೆಡ್ಡೆ ಮಿಕ್ಕಿತ್ತು, ಜೊತೆಯಲ್ಲಿ ಸ್ವಲ್ಪ ಹಸಿ ಬಟಾಣಿ ಕೂಡ ಇತ್ತು. ಹಾಗಾಗಿ ಇದನ್ನು ಹಾಕ್ಬಿಟ್ಟು ಏನಾದರೂ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಬೇಳೆ ಸಾಂಬಾರಿಗೆ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಈ ಏನು ತರಕಾರಿ ಇದೆ ಮಿಕ್ಸು, ಮೂಲಂಗಿ ಮತ್ತು ಬೀನ್ಸು ಇದನ್ನು ಹಾಕ್ತಾಯಿದ್ದೀನಿ. ನಾನು ತೆಂಗಿನಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಲ್ಲ, ಯಾವಾಗಲೂ ಅಷ್ಟೇ ತೊಗರಿಬೇಳೆ ಹಾಕ್ಬಿಟ್ಟೆ ಸಾಂಬಾರು ಮಾಡೋದು. ಈ ತೆಂಗಿನಕಾಯಿ ಹಾಕಿ ಮಾಡಿದಾಗ ಏನಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ ಒಂದೊಂದು ಟೈಮು, ಅದಕ್ಕೋಸ್ಕರ. ನಂತರ ಬೇಳೆ ಕೂಡ ತೊಳೆದು ಕುಕ್ಕರ್ಗೆ ಹಾಕಿದ್ದೀನಿ ನಾನು. ಇನ್ನು ಟೊಮೆಟೊನೂ ಅಷ್ಟೇ, ಎರಡು ಟೊಮೆಟೊ ಹಾಕಿ ಸ್ವಲ್ಪ ತರಕಾರಿನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಷಲ್ಲು ಅಥವಾ ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ನಂತರ ಅದ್ರ ಪಾಡಿಗೆ ಅದು ಬೇಯಕ್ಕೆ ಬಿಟ್ಬಿಟ್ಟು ಆಲೂಗೆಡ್ಡೆ ಐತಲ್ಲ ಅದನ್ನು ಅಷ್ಟೇ ಒಂದು ಮೂರು ಆಲೂಗೆಡ್ಡೆ ಇದ್ವು, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಪಲ್ಯ ಮಾಡೋಣ ಅಂತ ಎಲ್ಲ ಹೆಚ್ಕೋತಾ ಇದ್ದೀನಿ.
ಈ ಪಲ್ಯ ಅಂತೂ ತುಂಬಾ ಸಿಂಪಲ್ಲು, ಏನಿಲ್ಲ. ಈ ಆಲೂಗೆಡ್ಡೆ ಮತ್ತು ಬಟಾಣಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ ಹಾಕಿ ಸ್ವಲ್ಪ ಒಗ್ಗರಣೆ ಕೊಟ್ಟು ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ ಸೇರಿಸ್ಬಿಟ್ಟು ಮಾಡಿದ್ರೆ ಸಾಕು. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸಿಂಪಲಾಗಿ ಒಂದು ಹತ್ತು ನಿಮಿಷದಲ್ಲೇ ಆಗುತ್ತೆ. ಒಂಥರ ಈಸಿಯಾಗಿ ಮಾಡ್ಕೊಬೋದು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾನೊಂದು ನಾಲ್ಕರಿಂದ ಐದು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಇನ್ನು ಅದರ ಜೊತೆಗೆ ಕೋಸಂಬರಿಗೆ ಮಾಡಬೇಕಿತ್ತಲ್ಲ, ಹಾಗಾಗಿ ಹೇಗಿದ್ರು ಒಂದು ಸೌತೆಕಾಯಿ ಇತ್ತು, ಸರಿ ಇದನ್ನೇ ಯೂಸ್ ಮಾಡ್ಕೊಂಡು ಕೋಸಂಬರಿ ಮಾಡೋಣ ಅಂತ. ಅಂದರೆ ಹೆಸರು ಬೇಳೆ ಏನು ಹಾಕ್ತಾಯಿಲ್ಲ ಅಷ್ಟೇ ನಾನು. ಇನ್ನು ಹಾಗೆ ಬಿಟ್ಟಿದ್ರೆ ಸೌತೆಕಾಯಿ ಬೇರೆ ಬಲ್ತ್ಬಿಟ್ಟಿತ್ತು, ಇನ್ನು ಮಾರನೇ ದಿವಸಕ್ಕೆ ಅದು ವೇಸ್ಟ್ ಆಗುತ್ತೆ ಅಂತ ಅದನ್ನು ಅಷ್ಟೇ ನೀಟಾಗಿ ಅದು ಸಿಪ್ಪೆ ಎಲ್ಲ ತೆಗ್ದು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಏನಂದರೆ ಕೋಸಂಬರಿ ಮಾಡೋ ಟೈಮಲ್ಲಿ ಅದ್ರ ಒಳಗಡೆ ತಿರುಳಿರುತ್ತಲ್ಲ, ಅದು ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಕೆಲವರು ಉಪ್ಪು ಹಾಕ್ಕೊಂಡು ತಿಂತಾರೆ, ಇನ್ನು ಕೆಲವರು ಹಾಗೆ ತೆಗ್ದು ಹಾಗೆ ಇಟ್ಬಿಡ್ತಾರೆ. ನಾನು ಒಂದೊಂದು ಟೈಮ್ ವೇಸ್ಟ್ ಮಾಡೋಕ್ಕಂತೂ ಹೋಗಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿಂದ್ಬಿಡ್ತೀವಿ. ಏನಂದರೆ ಟೇಸ್ಟಾಗಿ ಚೆನ್ನಾಗಿರುತ್ತಲ್ವ, ಅದರಲ್ಲೂ ಒಳ್ಳೆ ಬೆನಿಫಿಟ್ ಇದೆ. ಹಾಗಾಗಿ ಇನ್ನೇನು ಸೌತೆಕಾಯಿ ಕೂಡ ಕಟ್ ಮಾಡ್ತಾಯಿದ್ದೀನಿ. ಈ ಬಲ್ತಿದ್ರೆ ಬೇಗ ಈ ಚಾಕುನಲ್ಲಿ ಕಟ್ಟೇ ಆಗಲ್ಲ ಅದು. ನಂತರ ಆಮ್ಲ ಮಿಕ್ಕಿತ್ತು ಒಂದೆರಡು, ಆಗ ಒಂದೆರಡು ಕ್ಯಾರೆಟ್ ಕೂಡ ಇತ್ತಲ್ವ, ಇದನ್ನು ಯೂಸ್ ಮಾಡ್ಕೊಂಡು ನಾನು ಕೋಸಂಬರಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಏನಂದರೆ ಸ್ವಲ್ಪ ಒಗ್ಗೊಗ್ರಾಗಿರುತ್ತೆ, ಅದು ಬಿಟ್ಟರೆ ಚೆನ್ನಾಗಿರುತ್ತೆ ಮಾತ್ರ. ಸ್ಕಿನ್ಗೂ ಒಳ್ಳೆಗೂ ಒಳ್ಳೆಯದು, ಹೆಲ್ತ್ಗೂ ಒಳ್ಳೆಯದು, ಅದೇ ರೀತಿ ನಮ್ಮ ಹೇರ್ಸ್ ಕೂಡ ಒಳ್ಳೆಯದೇ. ಇದು ಒಂಥರ ತ್ರೀ ಇನ್ ಒನ್ ಕೋಸಂಬರಿ ಅಂತಲೇ ಹೇಳ್ಬೋದು, ಚೆನ್ನಾಗಿರುತ್ತೆ. ಇನ್ನು ಪಲ್ಯ ಮಾಡ್ಕೊಳ್ಳೋಕ್ಕೆ ನಾನು ಸ್ಟವ್ ಹತ್ತಿಸ್ಕೊಂಡು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿ, ಅದು ಎಣ್ಣೆ ಕಾಯ್ದ ನಂತರ ಏನು ಮಾಡ್ತೀನಿ, ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಜೊತೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ತೀನಿ. ಇನ್ನೇನಿತ್ತು ಆಲೂಗೆಡ್ಡೆ ಮತ್ತು ಬಟಾಣಿ ಇತ್ತಲ್ಲ, ಫಸ್ಟು ಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಅದೊಂದು ಎರಡು ನಿಮಿಷ ಅದರಲ್ಲೇ ರೋಸ್ಟ್ ಮಾಡಿಬಿಡ್ತೀನಿ. ಅದಾದಮೇಲೆ ಆಲೂಗೆಡ್ಡೆ ಮತ್ತು ಬಟಾಣಿನ ಹಾಕಿ ಒಂದು ತ್ರೀ ಮಿನಿಟ್ಸ್ ರೋಸ್ಟ್ ಮಾಡಿದ್ರೆ ಸಾಕು. ಏನಂದರೆ ಹಸಿ ಬಟಾಣಿ ಬೇಗ ಬಂದುಬಿಡುತ್ತೆ. ಈ ಗಟ್ಟಿ ಇರೋದೇನಾಗುತ್ತೆ ಅಂದರೆ ಒಂದೊಂದು ಟೈಮ್ ಬೇಯೋದಿಲ್ಲ. ಅದಕ್ಕೊಂದು ಒಂದೊಂದು ಬಟಾಣಿ ಹೇಗಿರುತ್ತೆ ಅಂದರೆ ನಾಲ್ಕರಿಂದ ಐದು ವಿಷಲ್ ಹೊಡೆದ್ರು ಅಷ್ಟೇ ಅದು ಬೇಯೋದೇ ಇಲ್ಲ, ಆ ಥರ ಗಟ್ಟಿ ಇರುತ್ತೆ. ಹಸಿ ಬಟಾಣಿನೇ ಒಂದೊಂದು ಟೈಮ್ ಬೆಟರ್ ಅನಿಸ್ಬಿಡುತ್ತೆ. ಏನಂದರೆ ಉಪ್ಪಿಟ್ಟು, ಪಲಾವು ಈ ಥರ ಏನಾದರೂ ಸಣ್ಣ ಪುಟ್ಟ ಪಲ್ಯಗಳನ್ನಾರು ಮಾಡ್ಕೋತೀವಿ ಅಂದರೆ ಚೆನ್ನಾಗಿ ಯೂಸ್ ಆಗುತ್ತೆ.
ಇದು ನೀಟಾಗಿ ಒಂದು ಮೂರಿಂದ ನಾಲ್ಕು ನಿಮಿಷ ನಾನು ಬಾಡಿಸ್ಕೋತೀನಿ. ಅದಾದಮೇಲೆ ಲೋ ಫ್ಲೇಮಲ್ಲಿ ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆ ಇಟ್ಬಿಡ್ತೀನಿ. ಏನಂದರೆ ಅದು ಎಣ್ಣೆ ಎಲ್ಲ ಬಿಡ್ತಾ ಬಂದುಬಿಡುತ್ತೆ, ನೀರೆಲ್ಲ ಕರಗಿ. ಹಾಗಾಗಿ ಇನ್ನೇನಾಯಿತು, ಎಣ್ಣೆ ಇದು ಸ್ವಲ್ಪನೇ ತಗೊಳುತ್ತೆ, ಒಂದು ಟೂ ಸ್ಪೂನ್ ಹಾಕಿದರೆ ಸಾಕು ಅನಿಸುತ್ತೆ. ನಾನು ಒಂದು ಒಂದು ಸ್ಪೂನ್ ಎಕ್ಸ್ಟ್ರಾನೇ ಹಾಕ್ಬಿಟ್ಟೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೂ ಧನಿಯಾ ಪುಡಿ ಎರಡು ಮಿಕ್ಸ್ ಮಾಡ್ಕೊಂಡು ಒಂದು ಟೂ ಮಿನಿಟ್ಸ್ ರೋಸ್ಟ್ ಮಾಡಿದ್ರಷ್ಟೇ ಹಾಗೆ ಹೋಯಿತು. ನಂತರ ಸಾಂಬಾರಿಗೆ ಏನು ಇಟ್ಟಿದ್ದೆ ಅದು ಅಷ್ಟೇ ವಿಷಲ್ ಆಯಿತು. ನಾನು ಇದಕ್ಕೆ ಏನು ಮಾಡಿದೆ, ಒಗ್ಗರಣೆ ಹಾಕಿ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿ ಮೂರೂ ಅಷ್ಟೇ ಒಂದೊಂದು ಸ್ಪೂನ್ ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಇದರಲ್ಲೇ ಚೆನ್ನಾಗಿ ಕುದಿಸ್ಬಿಟ್ರೆ ಸಾಕು, ಸಾಂಬಾರು ಆಗೋಗುತ್ತೆ. ತರಕಾರಿ ಸಾಂಬಾರಂತೂ ಹೇಳೋದೇ ಬೇಡ, ಬೇಗನೆ ಆಗುತ್ತಿದ್ದು. ನಂತರ ಕೋಸಂಬರಿಗೆ ನಾನು ಆಮ್ಲ ಮತ್ತು ಮೂಲಂಗಿ ಹಾಗೂ ಕ್ಯಾರೆಟ್ ಇತ್ತಲ್ಲ, ಇದನ್ನೆಲ್ಲ ನಾನು ಸೌತೆಕಾಯಿ ಜೊತೆ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಇದಕ್ಕೆ ನಾನು ಒಗ್ಗರಣೆ ಏನು ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ಇರೋದೇ ಸ್ವಲ್ಪ ಅಲ್ವಾ. ಹಾಗಾಗಿ ಇದಕ್ಕೆ ಜಸ್ಟ್ ಉಪ್ಪನ್ನ ಸೇರಿಸ್ಬಿಟ್ಟು ಜೊತೆಯಲ್ಲಿ ಕರಿಮೆಣಸಿನ ಪುಡಿನೂ ಅಷ್ಟೇ ಸೇರಿಸಿದ್ರೆ ಇದು ಕೂಡ ಆಗೋಯ್ತು ಕೋಸಂಬರಿ. ಇಷ್ಟೇ ಸಿಂಪಲ್ಲು. ಏನಂದರೆ ಈಗ ಹೆಣ್ಮಕ್ಳದ್ದು ಮೈಂಡು ಎಷ್ಟು ಶಾರ್ಪ್ ಇರುತ್ತೆ ಅಂದರೆ, ಎದುರುಗಡೆ ಏನಾದರೂ ಒಂದು ತರಕಾರಿ ಅವು ಇವು ಸಿಕ್ಬಿಟ್ರೆ ಒಂಥರ ಡಿಫ್ ಡಿಫ್ರೆಂಟಾಗಿ ಏನಾದರೂ ಒಂದು ಡಿಶಸ್ ಮಾಡಿ ಇಟ್ಬಿಡ್ತೀವಿ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಮನೆಯವ್ರದೆಲ್ಲ ಹೆಲ್ತೆಲ್ಲ ಇರೋದು ನಮ್ಮ ಕೈನಲ್ಲೇ ಅಂತ ಹೇಳ್ಬೋದು. ನಾವು ಏನು ಪ್ರೀತಿಯಿಂದ ಚೆನ್ನಾಗಿ ಒಂದು ಒಳ್ಳೊಳ್ಳೆ ರೀತಿಯಲ್ಲೇ ಅಡುಗೆ ಮಾಡಾಕ್ತೀವಿ, ಈ ಥರ ತರಕಾರಿಗಳು ಅದನ್ನೆಲ್ಲ ಉಪಯೋಗಿಸ್ಕೊಂಡು ಅಷ್ಟು ಅವ್ರ ಹೆಲ್ತು ಚೆನ್ನಾಗಿರುತ್ತಂತಲೇ ಹೇಳ್ಬೋದು. ಏನೋ ಒಂದು ಮಾಡ್ತೀವಿ ಅದು ಇದು ಅಂದ್ಕೊಂಡು ತಿಂತಾ ಬಂದರೆ ಈಗಿನ ಇದರಲ್ಲಂತೂ ಹೆಲ್ತಂತೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲ್ಲ. ಹಾಗಾಗಿ ಡೈಲಿ ಒಂದಷ್ಟು ತರಕಾರಿ, ಬೇಳೆ, ಕಾಳುಗಳು ಅವು ಇವೆಲ್ಲ ಯೂಸ್ ಮಾಡ್ಕೊಂಡು ಈ ಥರ ಅಡುಗೆ ಮಾಡೋದ್ರಿಂದ ನಾವು ಚೆನ್ನಾಗಿರ್ತೀವಿ, ಫ್ಯಾಮಿಲಿ ಕೂಡ ಚೆನ್ನಾಗಿರುತ್ತೆ ಆರೋಗ್ಯವಾಗಿ. ನಂತರ ಊಟ ಕೂಡ ಆಯಿತು. ನಾನು ಪಾಪು ಒಟ್ಟಿಗೆ ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ವಿ. ಯಾಕಂದರೆ ಪಾಪು ಜೊತೆಯಲ್ಲಿ ಕೂರಿಸ್ಕೊಂಡೆ ನಾನು ತಿನ್ಸೋದು ಅವಳಿಗೆ, ಸಪ್ರೇಟಾಗಿ ಏನು ತಿನ್ನಿಸಲ್ಲ. ನಂತರ ನಿನ್ನೆ ಸ್ವಲ್ಪ ಸಕ್ಕರೆ ಮತ್ತು ಜೀರಿಗೆ ಮೆಣಸು ತಗೊಂಬಂದಿದ್ದೆ ಸ್ವಲ್ಪ ಸ್ವಲ್ಪನೇ. ಯಾಕಂದರೆ ಮೂರು ನಾಲ್ಕು ದಿನ ಬಿಟ್ಟು ದಿನಸಿ ಬೇರೆ ತರಬೇಕಿತ್ತು. ಹೇಗಿದ್ರು ಮಂತ್ ಎಂಡ್ ಆಯ್ತಾ ಬಂತಲ್ಲ, ಇನ್ನು ನಾಲ್ಕನೇ ತಾರೀಕು ಐದನೇ ತಾರೀಕು ಏನು ಮಾಡ್ತೀವಿ, ಒಂದೇ ಸಲ ಎಲ್ಲ ದಿನಸಿ ತಗೊಬಂದ್ಬಿಡ್ತೀವಿ. ಹಾಗಾಗಿ ಇದು ಮೂರು ಐಟಮ್ ಇರಲಿಲ್ಲ ಸದ್ಯಕ್ಕೆ, ಒಂದು ನಾಲ್ಕೈದು ದಿವಸದ ಮಟ್ಟಿಗೆ. ಹಾಗಾಗಿ ಸ್ವಲ್ಪ ತಗೊಬಂದು ಎರಡು ನಾನು ಜಾರ್ಗೆ ಹಾಕ್ತಾಯಿದ್ದೀನಿ.
ಈ ಪುಟ್ ಪುಟಾಣಿ ಬಾಟ್ಲುಗಳು ನೋಡೋಕೆ ಚೆನ್ನಾಗಿರುತ್ತೆ. ಈ ಮಕ್ಕಳಿರೋ ಮನೇಲಿ ಏನಾಗುತ್ತೆ ಅಂದರೆ, ನನ್ನ ಮಗ ಸ್ವಲ್ಪ ಅಲ್ಲಿ ಇಲ್ಲಿ ಹತ್ತೋದೆಲ್ಲ ಜಾಸ್ತಿ. ಏನು ಮಾಡಿಬಿಡ್ತಾನೆ, ಏನಾದರೂ ತಗೊಳಕ್ಕೆ ಹೋಗ್ಬಿಟ್ಟು ಸಡನ್ನಾಗೆಲ್ಲ ಬೀಳಿಸ್ಬಿಡ್ತಾನೆ. ಹಿಂಗಾಗಿ ಸುಮಾರು ಗ್ಲಾಸು, ಆಮೇಲೆ ಈ ಪಿಂಗಾಣಿದು ಏನೇನಿದ್ವು, ಈ ಜಾರ್ಗಳು ಎಲ್ಲ ಅಷ್ಟೇ ಬೀಳಿಸ್ಬಿಟ್ಟಿದ್ದಾನೆ. ಎಲ್ಲ ಹೋಗಿ ಇದೊಂದು ಐದಾರೇನೋ ಮಿಕ್ಕಿದೆ ಅಷ್ಟೇ. ಇನ್ನು ಅದನ್ನು ಬಿಟ್ಟರೆ ಗ್ಲಾಸ್ಗಳು ಈ ಮಗ್ಗೆಲ್ಲ ಇದ್ವಲ್ಲ, ಅದಂತೂ ಒಂದೂ ಇಲ್ಲ, ಎಲ್ಲ ಹೋಗ್ಬಿಡ್ತು. ಹತ್ತತ್ರ ಒಂದು ಐದರಿಂದ ಆರು ಮಗ್ಗಳನ್ನಂತೂ ಒಡೆದಾಕ್ಬಿಟ್ಟಿದ್ದಾನೆ ಮಗ. ಅಂದರೆ ಬೇಕು ಬೇಕು ಅಂತಲ್ಲ, ಏನಾದ್ರು ತಗೊಳಕ್ಕೆ ಹೋಗ್ತಾನೆ, ಸಡನ್ನಾಗಿ ಅದೇನಾಗ್ಬಿಡುತ್ತೆ ಅಂದರೆ ಮಿಸ್ ಆಗಿಬಿಟ್ಟು ಏನೋ ತಗೊಳಕ್ಕೆ ಹೋಗ್ಬಿಟ್ಟು ಸಡನ್ನಾಗಿ ಟಚ್ ಮಾಡಿಬಿಡ್ತಾನೆ, ಬಿದ್ದುಬಿಟ್ಟು ಎಲ್ಲ ಒಡೆದೋಗ್ಬಿಡುತ್ತೆ. ಈ ಥರ ಮಾಡ್ತಾನೆ ಯಾವಾಗಲೂ ಅಷ್ಟೇ. ಚಿನ್ನಿಮ್ಮ, ಓನ್ ಮಾಡ್ತಾ ಇರೋದು? ಎ ಬಿ ಸಿ ಡಿ ಬರುತ್ತಾ ನಿನಗೆ?
A A Na N Na
ಹೇಳ್ತೀಯಾ? A B C D ಹೇಳ್ತೀಯಾ? ಹೇಳಲ್ಲ? ಹೇಳು ಚಾಮೆ. A B C.
I B B At
ಹೋಯ್ತಾ? ಎಲ್ಲೋಯ್ತು?
I
ಹಾಂ,
I
ಅ I ಹೋಯ್ತಾ?
G
ಎಲ್ಲಾಯ್ತಾ? I E
N I
ಅ ಆ ಇ ಕಲಿತೀಯ ನೀನು? A B C D ಬೇಡ?
Pam Pami Pami
ಪಾಮಿ ಎಲ್ಲಿತ್ತು ಚಾಮಿ?
Pami.
ಪಾಮಿ ಇತ್ತಾ? ಸೊ ಇವತ್ತಿನ ದಿನಚರಿ ಈ ರೀತಿ ಇತ್ತು. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರ್ಯಾರಿಗೆ ಇಷ್ಟ ಆಗಿದೆ ಆದಷ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೂ ನನ್ನ ಈ ಒಂದು ಹೊಸ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ, thank you for watching and love you all.